ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಿಮ್ಗೆ ಏನನ್ನ ಒಂಚೂರನ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. ಹಾಗೆಯೇ ಇವತ್ತು ಡಿಸೆಂಬರ್ 31 ಆಗಿದೆ. ಸ್ವಲ್ಪ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾರೂ ಬೇಜಾರು ಮಾಡ್ಕೊಬೇಡಿ. ಇವತ್ತಿನ ದಿನ ಲೇಟಾಗೆ ಸ್ವಲ್ಪ ಎದ್ದಿದ್ದಾಯಿತು, ಏನು ಕೆಲಸ ಇಲ್ಲ ಅಂದ್ಬಿಟ್ಟು ನಾನು ನಿಧಾನಕ್ಕೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ಮನೆಯೆಲ್ಲ ಡೆಕೋರೇಟ್ ಮಾಡ್ಕೊಳ್ಳೋಣ, ನಾಳೆ ನ್ಯೂ ಇಯರ್ ಅಲ್ವಾ, ಅದಕ್ಕೋಸ್ಕರ ಚಿಕ್ಕದಾಗಿ ಕೇಕೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಫಸ್ಟು ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಬೀಟ್ರೋಟು, ಕ್ಯಾರೆಟು, ಹಾಗಲಕಾಯಿ ಯೂಸ್ ಮಾಡಿಬಿಟ್ಟು ಜ್ಯೂಸ್ ಮಾಡ್ಕೊಂಡಿದ್ದಾಯಿತು. ಬಿಸಿಲಂತೂ ತುಂಬ ಚೆನ್ನಾಗಿ ಮನೆ ಒಳಗಡೆ ಬರ್ತಾಯಿತ್ತು, ಚಳಿ ಕೂಡ ಹಾಗೇ ಇದೆ. ಈಗಂತೂ ತುಂಬ ತುಂಬ ಚಳಿ ಆಗ್ತಾಯಿದೆ. ಅದಕ್ಕೋಸ್ಕರ ಜ್ಯೂಸ್ ಮಾಡಿಕೊಂಡು ಸ್ವಲ್ಪ ಬಿಸಿಲಲ್ಲಿ ಕೂತ್ಕೊಂಡು ಜ್ಯೂಸ್ ಕುಡ್ದಿದ್ದಾಯಿತು. ಆನಂತರ ತಿಂಡಿಗೆ ಅಂದ್ಬಿಟ್ಟು ಏನು ಮಾಡೋದು ಅಂತ ನಾನು ಮೊಬೈಲಲ್ಲಿ ಸರ್ಚ್ ಮಾಡ್ತಾಯಿದ್ದೆ, ಏನನ್ನ ಡಿಫ್ರೆಂಟಾಗಿ ಮಾಡೋಣ ಅಂದ್ಕೊಂಡು ಸರ್ಚ್ ಮಾಡ್ತಾ ಇರೋವಾಗ ಏನೋ ಅಂಥದ್ದು ಮಾಡಬೇಕು ಅನ್ನಿಸ್ಲಿಲ್ಲ. ಸರಿ, ಜ್ಯೂಸೆಲ್ಲ ಮಾಡಿದ್ನಲ್ಲ ಅದನ್ನೆಲ್ಲ ಕ್ಲೀನಾಗಿ ಪಾತ್ರೆ ಎಲ್ಲ ತೊಳೆದಿಟ್ಕೊಂಡು ನೆಕ್ಸ್ಟು ನನ್ನ ಮಗಳ ಫೇವ್ರೇಟ್ ಆಗಿರೋ ಆನಿಯನ್ ರೈಸ್ ಮಾಡೋಣ ಅಂತ ಬಂದೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಈ ಸಲ, ನಾನೇ ಓನಲ್ಲಿ ಮಾಡ್ತಾಯಿದ್ದೀನಿ, ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಚೇಂಜ್ ಮಾಡೋಣ ಅಂದ್ಕೊಂಡು ಮೊದಲನೇದಾಗಿ ಒಂದು 5 ಈರುಳ್ಳಿ, 5ರಿಂದ 6 ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಉದ್ದುದ್ದಕ್ಕೆ ಸಣ್ಣಗೆ ಕಟ್ ಮಾಡ್ಕೊಳ್ಬೇಕಾಗತ್ತೆ.
I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so.
ಆನಂತರ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡಿದ ನಂತರ ಇದಕ್ಕೆ ಒಂದು ಹಿಡಿಯಷ್ಟು ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದು ಫ್ರೈ ಆಗಿದ ನಂತರ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ, ಬರೀ ಕಡಲೆ ಬೀಜ ಮಾತ್ರ. ಆನಂತರ ಸ್ವಲ್ಪ ಸಾಸಿವೆ, ಹಸಿಮೆಣಸಿನ್ಕಾಯಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ನಿಮಗೆ ಅಚ್ಚ ಖಾರದ ಪುಡಿ ಮತ್ತು ಹಸಿಮೆಣಸಿನ್ಕಾಯಿ ಎರಡು ಬ್ಯಾಲೆನ್ಸ್ ಮಾಡ್ಕೊಳ್ಬೇಕಾಗತ್ತೆ, ಅದಕ್ಕೋಸ್ಕರ. ಆನಂತರ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಲೈಟ್ ಆಗಿ ಫ್ರೈ ಆಗಬೇಕಷ್ಟೇ, ತುಂಬ ಫ್ರೈ ಆಗಬಾರ್ದು, ಸ್ವಲ್ಪ ಬಾಯಿ ಬಾಯಿಗೆ ಸಿಗೋ ಥರ ಇರಬೇಕು. ಆನಂತರ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಇದಕ್ಕೆ 1 ಟೀ ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು ಮಾತ್ರ ಬಿಳಿ ಎಳ್ಳು ಹಾಕ್ಕೊಂಡಿರೋದಕ್ಕೆ. ಹಾಗೆಯೇ ಹೆಲ್ತ್ಗೂ ತುಂಬ ಒಳ್ಳೆಯದಲ್ವ ಎಳ್ಳು, ಅದಕ್ಕೋಸ್ಕರ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬಂದಿತ್ತು. ನಿಮ್ಗೆ ಯಾರನ್ನ ಅರ್ಜೆಂಟಾಗಿ ಏನಾನ ರೆಸಿಪಿ ಮಾಡಬೇಕು, ಒನ್ ಟೈಮಲ್ಲಿ ತಿನ್ನಬೇಕು, ಇಲ್ಲ ಲಂಚ್ ಬಾಕ್ಸ್ಗೂ ಅಂದ್ರೂ ತುಂಬ ಚೆನ್ನಾಗಿರುತ್ತೆ ಇದು. ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ರೈಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ಖಾರದ ಪುಡಿ ಹಾಗೆ ಗರಂ ಮಸಾಲ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಕೊಟ್ಕೊಂಡು ಆನಂತರ ಇದಕ್ಕೆ ಕಡಲೆ ಬೀಜ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಒಂದಿಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ರುಚಿ ರುಚಿಯಾದ ಆನಿಯನ್ ರೈಸ್ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇಷ್ಟು ದಿನ ನಾನು ಕಡಲೆ ಬೀಜ ಎಳ್ಳು ಏನೂ ಹಾಕ್ಕೊಳ್ತಾ ಇರಲಿಲ್ಲ ಆನಿಯನ್ ರೈಸ್ಗೆ, ಬಟ್ ಇವತ್ತು ಹಾಕ್ಕೊಂಡಿರೋದಕ್ಕೆ ಮಕ್ಕಳು ಅಂತೂ ತುಂಬ ಇಷ್ಟಪಟ್ಟು ತಿಂದರು. ಅದಕ್ಕೆ ಸೈಡ್ಗೆ ಅಂದ್ಬಿಟ್ಟು ಕ್ಯಾರೆಟು ಮತ್ತು ಸೌತೆಕಾಯಿ ಕೂಡ ಕಟ್ ಮಾಡಿಕೊಂಡೆ. ಹಾಗೆ ಬಾಕ್ಸ್ಗೂ ಸೈಡ್ಸ್ಗೆ ಏನಾನ ಮಾಡಬೇಕಾಗಿತ್ತು, ಬಟ್ ಏನೂ ಮಾಡೋಕ್ಕಾಗಲಿಲ್ಲ ಅಂದ್ಬಿಟ್ಟು ಈ ವೆಜಿಟೇಬಲ್ನೇ ಹಾಕಿ ಕಳಿಸಿದ್ದಾಯಿತು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದ್ಬಿಟ್ಟು ಹೊರಟರು. ಎಲ್ಲ ನಾಳೆ ನ್ಯೂ ಇಯರ್ಗೆ ಯಾವ ಕೇಕ್ ಮಾಡ್ತೀಯಮ್ಮ ಅಂತ ಕೇಳ್ಕೊಂಡು ಕೇಳ್ಕೊಂಡು ಹೊರಟರು. ಬಟ್ ನನ್ನ ನ್ಯೂ ಇಯರು ಯಾವ ಥರ ಈ ವರ್ಷ ಆಚರಿಸ್ದೆ ಅಂದರೆ ಬನ್ನಿ ನಿಮ್ಗೆ ಹೇಳ್ತೀನಿ. ಸರಿ, ತಿಂಡಿ ಎಲ್ಲ ಕೊಟ್ಟಿದ ನಂತರ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಮನೆ ಸ್ವಲ್ಪ ಡೆಕ್ರೇಟ್ ಮಾಡ್ಕೊಳ್ಳೋಣ ಸ್ನಾನ ಎಲ್ಲ ಆಗಿದ ನಂತರ ಅಂತ ಮಾಡ್ಕೊಳ್ತಾ ಇದ್ದೆ. ಟೈಮ್ ಇವಾಗ 10 ಗಂಟೆ ಆಗಿತ್ತು. ಸರಿ, ಸ್ವಲ್ಪ ಡೆಕ್ರೇಟ್ ಮಾಡಿಕೊಂಡು ಚೇಂಜಸ್ ಮಾಡ್ಕೊಳ್ಳೋಣ ನಾಳೆಗೆಲ್ಲ ಅಂತ ಮಾಡ್ಕೊಳ್ಳೋವಾಗ ಒಂದು ಫೋನ್ ಕಾಲ್ ಬಂತು, ಕೇಕ್ ಆರ್ಡರ್ಸ್ ಬಂತು. ಒಬ್ಬರ ಮೇಲೆ ಒಬ್ಬರು, ಒಬ್ಬರ ಮೇಲೆ ಒಬ್ಬರು ಕೇಕ್ ಆರ್ಡರ್ ಕೊಟ್ಟರು. ಯಾವ ಥರ ಕೊಟ್ಟರು ಅಂದರೆ ಒಬ್ಬರು 2.5 kg, ಒಬ್ಬರು 1 kg, ಒಬ್ಬರು ಕಾಲು ಕಾಲು kg 2 cake ಕೊಟ್ಟರು. ಕಾಲು ಕಾಲು kg ಅಲ್ಲ, ಸಾರಿ, ಅರ್ಧ ಅರ್ಧ kg. ಈಗ ಇಷ್ಟು ಕೇಕ್ನು ಮಾಡಬೇಕು. ನಾನು ಪೂರ್ತಿ ರೆಸಿಪಿ ತೋರಿಸ್ಲಿಕ್ಕಾಗಲ್ಲ, ಯಾಕಂದರೆ ಒಬ್ಬಳೇ ವಿಡಿಯೋ ಮಾಡಿಕೊಂಡು ಮತ್ತು ತಕ್ಷಣ ಕೆಲವರು ನೈಟ್ ಕೇಳಿದ್ದಾರೆ, ಕೆಲವರು ನೆಕ್ಸ್ಟ್ ಡೇ ಕೇಳಿದ್ದಾರೆ. ಅದಕ್ಕೋಸ್ಕರ ಪೂರ್ತಿಯಾಗಿ ಕಂಪ್ಲೀಟಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಿಮಗೆ ವಿಡಿಯೋ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಪೂಜೆ ಮಾಡಬೇಕಾಗಿತ್ತು, ಬಟ್ ಪೂಜೆ ಮಾಡೋಕ್ಕೂ ಆಗ್ತಾಯಿಲ್ಲ ನನ್ನ ಕೈಯಲ್ಲಿ. ನಾಳೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಅಂದ್ಕೊಂಡಿದ್ದೆ. ನನ್ನ ಯೋಚನೆಗಳೆಲ್ಲ ಉಲ್ಟಾ ಆಗೋಯಿತು. ಆನಂತರ ಇದು 1 kg cake. ಎಲ್ಲ ತುಂಬ ಜನ ಬ್ಲ್ಯಾಕ್ ಫಾರೆಸ್ಟ್ ಕೇಕೆ ಕೇಳಿದರು, ತುಂಬ ಜನ ಕೇಳಿರೋದಕ್ಕೆ ಅದಕ್ಕೋಸ್ಕರ ನಾನು ಬ್ಲ್ಯಾಕ್ ಫಾರೆಸ್ಟ್ ಕೇಕೆ ಮಾಡಿದ್ದೀನಿ. ಆನಂತರ ಇದು ಬಂದು 2.5 kg cake. ಸಡನ್ನಾಗಿ ಆರ್ಡ್ರು ಬಂತಲ್ಲ, ಇಲ್ಲ ಅನ್ನೋಂಗಿಲ್ಲ. ಅದರಲ್ಲೂ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಆರ್ಡ್ರು ಬಂದಿರೋದು ನನಗೆ. ಅದರಲ್ಲೂ ತುಂಬ ಖುಷಿನೇ ಆಯಿತು. ಅಯ್ಯೋ, ಹೊಸ ವರ್ಷ ಏನು ಯಾವಾಗ ಬೇಕಾದರೂ ಬರುತ್ತೆ. ಈ ಥರ ಕೆಲಸಗಳು ಒಂದು ಸಲ ಬಂದಾಗ ನಾವು ಹಿಡ್ಕೊಂಬಿಟ್ರೆ ಅದು ಯಾವಾಗಲೂ ಸಿಗುತ್ತಲ್ವ ಅಂದ್ಬಿಟ್ಟು ನಾನು ಸರಿ ನ್ಯೂ ಇಯರ್ ಬೇಕಾದರೆ ನಿಧಾನಕ್ಕೆ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಡೆಕ್ರೇಷನ್ ಎಲ್ಲ ಮಾಡಬೇಕು ಅಂದ್ಕೊಂಡಿದ್ನಲ್ಲ, ಅದು ನಿಜ ಮಾಡೋಕ್ಕಾಗಲಿಲ್ಲ. ನೋಡೋಣ ಯಾವ ಥರ ಡೇ ಹೋಗುತ್ತೆ ಅಂದ್ಬಿಟ್ಟು ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದೆ. ಈ ಕೇಕೆಲ್ಲ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ನೈಟ್ 10 ಗಂಟೆ ಆಯಿತು. ಚಿಕ್ಕ ಚಿಕ್ಕ ಕೇಕೆಲ್ಲ ಆದರೆ ತಕ್ಷಣ ರೆಡಿ ಮಾಡಿ ಫ್ರಿಡ್ಜಲ್ಲಿ ಇಟ್ಬಿಟ್ಟಿದ್ನಲ್ಲ, ಅದನ್ನು ಬಂದು ಕೆಲವರು ಒಂದು 8 ಗಂಟೆಗೆ ತೊಗೊಂಡು ಹೋದರು. ಇನ್ನು ಕೆಲವರು ಬೆಳಿಗ್ಗೆ ಬೇಕು, ಇದು ಯಾವುದೋ ಕಂಪ್ನಿಗೆ ಬೇಕಾಗಿತ್ತಂತೆ, ಅದಕ್ಕೋಸ್ಕರ 2.5 kg cake 2 ಲೇಯರಲ್ಲಿ ಸ್ವಲ್ಪ ಅಗಲವಾಗಿ ಮಾಡಿಕೊಡಿ ಅಂದರು. ಅದಕ್ಕೋಸ್ಕರ ನಾನು 3 ಲೇಯರ್ ಮಾಡಿಲ್ಲ, 2 ಲೇಯರಲ್ಲೇ ಮಾಡಿಕೊಟ್ಟೆ. ಸ್ವಲ್ಪ ಡಿಫ್ರೆಂಟಾಗಿ, ಅಂದರೆ ಅವರು ನಾರ್ಮಲ್ ಕೇಕ್ ಕೇಳಿದರು, ಐಸ್ ಕೇಕ್ ಬೇಡ ಅಂದಿದ್ರು, ನಾರ್ಮಲ್ ಕೇಕ್ ಅಲ್ವಾ, ಅದಕ್ಕೋಸ್ಕರನೇ ಸ್ವಲ್ಪ ಡಿಫ್ರೆಂಟಾಗಿ ನಾನೇ ಮಾಡಿಕೊಡ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಚೆನ್ನಾಗಿ ಏನಾನ ಕೇಕ್ಗಳು ಮಾಡಿಕೊಟ್ರೆ ನಾವು ಅಂದರೆ ಒಂದು ದುಡ್ಡು ಮುಖ ನೋಡಿಕೊಂಡು ಕೇಕ್ ಮಾಡೋಕ್ಕೋದ್ರೆ ನಾಳೆ ದಿನ ನನಗೆ ಆರ್ಡರ್ಸ್ಗಳು ಸಿಗಲ್ಲ ಅಂದ್ಬಿಟ್ಟು ಎಷ್ಟಾಗುತ್ತೋ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಮೌಂಟ್ ಮುಖ ನೋಡ್ದಿರೇ ಈ ಕೇಕ್ನ ಮಾಡಿಕೊಟ್ಟೆ. ಅವರಂತೂ ತುಂಬ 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 ಖುಷಿಪಟ್ಟು ನನಗೆ ನೆಕ್ಸ್ಟ್ ಡೇ ಕಾಲ್ ಮಾಡಿ ಹೇಳಿದ್ರು, ತುಂಬ ಚೆನ್ನಾಗಿ ಬಂದಿತ್ತು ಮೇಡಮ್ ಕೇಕ್ ಮಾತ್ರ ಅಂತ. ನನಗಂತೂ ತುಂಬ ಖುಷಿ ಆಯಿತು, ಯಾಕಂದರೆ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಕೇಕ್ ಮಾಡಿರೋದಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆನಂತರ ಅಡುಗೆ ಮನೆ ಪೂರ್ತಿ ಗಲೀಜಾಗಿದೆ, ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟೆ ಮಲ್ಕೊಳ್ಬೇಕು. ಈಗ ಕೇಕ್ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಟೈಮ್ ಬಂದು 10:30 ಆಗಿದೆ. ಇನ್ನು ಚಿಕ್ಕ ಪುಟ್ಟ ಕೇಕೆಲ್ಲ ಇದೆಯಲ್ಲ, ಅದನ್ನು ರೆಡಿ ಮಾಡಿ ಆಲ್ರೆಡಿ ಇಟ್ಬಿಟ್ಟಿದ್ದೀನಿ, ಸ್ವಲ್ಪ ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ. ನೋಡಿ ಕೇಕ್ ಯಾವ ಥರ ಬಂದಿದೆ ಅಂತ ನಾನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವಾಗ ಇದನ್ನೆಲ್ಲ ಮಾಡಿ ಮಲ್ಕೊಂಡ್ರೆ ಸಾಕಾಗೋಗ್ಬಿಟ್ಟಿತ್ತು. ಅಡುಗೆ ಮನೆ ಪೂರ್ತಿ ಕ್ಲೀನ್ ಮಾಡಿ ಮಲ್ಕೊಳ್ಳೋದಕ್ಕೆ ನನಗೆ ನೈಟ್ 11:30 ಆಯಿತು. ಇದಾದಮೇಲೆ ನಾನು ವಿಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ನನ್ನ ಮಗಳೇ ಸ್ವಲ್ಪ ಹೆಲ್ಪ್ ಮಾಡಿದ್ಲು ವಿಡಿಯೋ ಮಾಡೋದಕ್ಕೆ ಮತ್ತು ಮನೆ ಕ್ಲೀನ್ ಮಾಡೋದಕ್ಕೆ. ಹಾಗೆಯೇ ಇನ್ನೊಬ್ಬರು ಬಂದು ಸಡನ್ ಇದು ಏನಂದರೆ ಸಡನ್ ಆರ್ಡರ್ ಅಂತಾರಲ್ಲ, ಆ ಥರ ನಾನು ಮನೆಗೆ ಅಂತ ಕೇಕ್ ಮಾಡಿಟ್ಕೊಂಡಿದ್ದೆ ನನಗೋಸ್ಕರ ಅಂತ. ಸರಿ ಅವ್ರು ಬಂದು ಕೇಳಿದ್ದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ಕೊಟ್ಟಿದ್ದಾಯಿತು. ನಾನು ಮೊಬೈಲಲ್ಲಿ ಸ್ಟೇಟಸ್ಗೆ ಹಾಕಿದ್ದೆ, ಅದನ್ನು ನೋಡಿಕೊಂಡು ಬಂದಿದ್ದು ನನ್ನ ಮಗನ ಫ್ರೆಂಡ್ ಅವರು, ಸ್ಕೂಲ್ ಫ್ರೆಂಡು. ಅವರು ಕೇಳಿದ್ರು ಫೋನಲ್ಲಿ ಇದೆಯಾ ಸಿಗುತ್ತಾ ಅಂತ. ಸರಿ ಆಯಿತು ಬಾಪ ಇದೆ ಅಂದ್ಬಿಟ್ಟು ಅರ್ಧ ಕೆಜಿ ಕೇಕ್ ಅಲ್ವಾ ಕೊಟ್ಟು ಕಳಿಸಿದಾಯಿತು. ತುಂಬ ಚೆನ್ನಾಗಿದೆ ಅಂತ ಕೂಡ ಅಂದರು. ಇದು ನಾರ್ಮಲ್ ಕೇಕ್, ಐಸ್ ಕೇಕ್ ಏನು ನಾನು ಮಾಡಿರಲಿಲ್ಲ ಚಿಕ್ಕದು, ಯಾಕಂದರೆ ನಾವು ಐಸ್ ಕೇಕ್ ಯಾವಾಗಲೂ ತಿಂತಾನೆ ಇರ್ತೀವಿ ಅಂದ್ಬಿಟ್ಟು ನಮಗೆ ನಾರ್ಮಲ್ ಕೇಕೇ ಮಾಡಿಟ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಇದೆಲ್ಲ ಮುಗಿಸ್ಕೊಂಡು ನಾನು ಕೆಲಸ ಮಾಡಿ ಮಲಗಿ ನೆಕ್ಸ್ಟ್ ಡೇ ಸಿಗ್ತೀನಿ. ಇವತ್ತು ಜನವರಿ 1, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಎಲ್ಲರೂ ಎದ್ದು ಒಂಥರ ಸೆಲೆಬ್ರೇಷನ್ ಮಾಡಿದ್ರೆ, ಇವತ್ತು ನಾನು ಬರೀ ಕೇಕ್ನ ನೋಡಿಕೊಂಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೂ ಕೂಡ ಅಷ್ಟೊತ್ತಿಗೆ 1 kg cake order ಕೊಟ್ಟಿದ್ರಲ್ಲ, ಅವರು ಬೆಳಗ್ಗೆನೇ ಬೇಕು ಅಂದಿದ್ರು. ಅದಕ್ಕೋಸ್ಕರ ಒಂದು 7 ಅಲ್ಲ ಸಾರಿ 8 ಓ ಕ್ಲಾಕ್ಗೆಲ್ಲ ಕೇಕ್ ಬೇಕು ಅಂದಿದ್ರು. ಅದಕ್ಕೆ ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಇದು ಸ್ವಲ್ಪ ಐಸ್ ಕೇಕು ಕಟ್ ಕಳಿಸಿದಾಯಿತು ಬೆಳಗ್ಗೆನೇ ಎದ್ದು. ಹಾಗೆಯೇ ತಿಂಡಿಗೆ ಅಂದ್ಬಿಟ್ಟು ನಿಜ ಹೇಳ ತುಂಬ ಟಯರ್ಡಾಗಿ ಹೋಗ್ಬಿಟ್ಟಿತ್ತು. ನೆನ್ನೆ ಎಲ್ಲ ನಿಂತು ನಿಂತು ತುಂಬ ಟಯರ್ಡಾಗಿ ಹೋಗ್ಬಿಟ್ಟಿತ್ತು. ಏನು ಅಡುಗೆ ಮಾಡಬೇಕು ಅನ್ನೋ ಮೂಡೇ ಇಲ್ಲ ನನಗಂತೂ, ಅಷ್ಟು ಒಂಥರ ಬೇಜಾರಾಗೋಗ್ಬಿಟ್ಟಿತ್ತು. ನ್ಯೂ ಇಯರ್ ಅನ್ನಿಸ್ತಾನೆ ಇರಲಿಲ್ಲ ನನಗೆ ಪೂರ್ತಿ ದಿನ ಆಗಿರೋದ್ರಿಂದ, ಕೆಲಸದಲ್ಲಿ ಇದ್ದಿದ್ದರಿಂದ. ಹಾಗೆಯೇ ಇವತ್ತು ಸಿಂಪಲಾಗಿ ಹೆಣ್ಮಕ್ಳಿಗೆ ಬೇಗ ಆಗೋದೇನು ಹೇಳಿ ಚಿತ್ರಾನ್ನ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಆನಂತರ ಇವತ್ತನ ಮನೆ ಡೆಕೋರೇಟ್ ಮಾಡ್ಕೊಳ್ಳೋಣ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಅಂದ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನು ಇದನ್ನು ಮೀಶೋದಿಂದ ಆರ್ಡ್ರ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಡೈನಿಂಗ್ ಟೇಬಲ್ ಕವರು. ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಯಾವ ಥರ ಇರುತ್ತೋ ಏನು ಅಂತ. ಸರಿ ನಾನು ತುಂಬ ಕಡೆ ಸರ್ಚ್ ಮಾಡಿಬಿಟ್ಟು ತೊಗೊಂಡೆ. ಬರೀ 420 ರುಪೀಸ್ ಏನೋ. ತುಂಬ ನೈಸಾಗಿ ಸಾಫ್ಟಾಗಿ ಕೂಡ ಇತ್ತು. ನಾನು ಹಾಕಿದ ತಕ್ಷಣ ಡೈನಿಂಗ್ ಟೇಬಲ್ಗೆ ಕರೆಕ್ಟಾಗಿ ಕೂತ್ಕೊಳ್ತು ಕವರು. ಈಗ ಚೇರ್ಗಳಿಗೂ ಕವರ್ ಕೊಟ್ಟಿದ್ದರು.
ಅಂದರೆ ಇದನ್ನು ನೋಡಿಕೊಂಡು ಆರ್ಡ್ರ್ ಮಾಡ್ಕೊಳ್ಬೇಕಾಗುತ್ತೆ. ನಾನು 4 ಚೇರು ಒಂದು ಟೇಬಲ್ ಅಂತ ನೋಡ್ಕೊಂಡು ಆರ್ಡ್ರ್ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಹಾಕಿರೋದಲ್ವ, ನೋಡೋದಕ್ಕೆ ಲುಕ್ ಮಾತ್ರ ಸೂಪರಾಗಿತ್ತು. ಒಂದು ಸ್ವಲ್ಪ ಇದೆಲ್ಲ ಇಟ್ಟಾಗ ಬೇರೆ ಬೇರೆ ಒಂದೊಂದೇ ಚೇಂಜ್ ಮಾಡೋಣ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಸಿಂಪಲಾಗಿ ಡೈನಿಂಗ್ ಟೇಬಲ್ ಅಂದರೆ ಡೈನಿಂಗ್ ಹಾಲ್ನ ಒಂಥರ ಸಿಂಪಲಾಗಿ ಡೆಕೋರೇಟ್ ಮಾಡಿಕೊಂಡೆ.
I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no.
ಹಾಗೆಯೇ ಆರ್ಟಿಫಿಷಿಯಲ್ ಲೀವ್ ಕೂಡ ಆರ್ಡ್ರ್ ಮಾಡಿದ್ದೆ, ಗ್ರೀನ್ ಕಲರ್ದು, ತುಂಬ ಚೆನ್ನಾಗಿ ಕಾಣುತ್ತೆ ಅಡುಗೆ ಮನೆಗೆ ಅಂತ. ಇವಾಗೆಲ್ಲ ಕಿಚನ್ನ ಡೆಕೋರೇಟ್ ಮಾಡೋದು ಹೆಣ್ಮಕ್ಳಿಗಂತೂ ತುಂಬ ಇಷ್ಟ ಆಗೋಗ್ಬಿಟ್ಟಿದೆ. ಅಡುಗೆ ಎಷ್ಟು ಮಾಡ್ತೀವೋ ಅಷ್ಟು ಡೆಕೋರೇಟ್ ಮಾಡ್ತಾಯಿದ್ರೆ ಒಂಥರ ಖುಷಿ ಆಗುತ್ತೆ ಅಡುಗೆ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ನಾನು ಅವಾಗಿಂದನೂ ಅಷ್ಟೇ ಒಂದೊಂದು ಸಲ ಒಂದೊಂದು ಥರ ಡೆಕೋರೇಟ್ ಮಾಡ್ಕೊಳ್ತಾ ಇರ್ತೀನಿ. ಕಿಚನ್ ಆಗಲಿ ಮತ್ತು ಮನೆ ಆಗಲಿ ಯಾವುದನ್ನ ಒಂದು ರೂಮ್ ಆಗಲಿ ನನಗೆ ಡೆಕೋರೇಟ್ ಮಾಡ್ಕೊಳ್ಳೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗೆಯೇ ಈ ಗ್ರೀನ್ ಲೀವ್ನ ಆರ್ಡ್ರ್ ಮಾಡ್ಕೊಂಡಿದ್ನಲ್ಲ ಮೀಶೋದಲ್ಲಿ, ಇದನ್ನು ಅಷ್ಟೇ ಅಡುಗೆ ಮನೆ ಕಿಟಕಿಗೆ ಎಲ್ಲಿ ನನಗೆ ಇಷ್ಟ ಆಗುತ್ತೋ ಆ ಜಾಗಕ್ಕೆಲ್ಲನೂ ಇದನ್ನು ಹಾಕ್ಕೊಂಡಿದ್ದಾಯಿತು. ಆನಂತರ ದೇವ್ರ ಮನೆ ಎಲ್ಲ ಪೂರ್ತಿ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡೋಷ್ಟೊತ್ತಿಗೆ ಸಂಜೆ 5 ಗಂಟೆ ಆಗೋಯಿತು. ನನಗಂತೂ ಇವತ್ತು ಏನಪ್ಪ ಅಡುಗೆ ಮಾಡೋದು ಅನ್ನಿಸ್ಬಿಟ್ಟಿತ್ತು. ಹುಡುಗರೆಲ್ಲ ಟ್ಯೂಷನ್ಗೆ ಹೋದರು ಬಂದಿದ ತಕ್ಷಣ. ಅವರು ಇವತ್ತು ಸಿಂಪಲಾಗಿ ಹಾಲು ಮತ್ತು ಬನ್ನು ಕೂಡ ತಿಂದ್ಕೊಂಡು ಟ್ಯೂಷನ್ಗೆ ಹೊರಟ್ರು. ನಾನು ಅಡುಗೆ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಅಂದರು ಅವ್ರ ಅಮ್ಮ ಮನೆಯಲ್ಲಿ ಅಡುಗೆ ಮಾಡ್ತಾಯಿದ್ದಾರೆ, ಇವತ್ತು ಅಡುಗೆ ಮಾಡಬೇಡ, ನಾನು ಅಲ್ಲಿಗೆ ಪಾರ್ಸಲ್ ತರ್ತೀನಿ ಅಂತ. ಸರಿ ಆಯಿತು, ನನಗೂ ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಅವಕಾಶ ಸಿಗುತ್ತಲ್ಲ ಅಂದ್ಬಿಟ್ಟು ಸಂಜೆ ಮೇಲೆ ಪೂರ್ತಿಯಾಗಿ ರೆಸ್ಟ್ ಮಾಡಿಕೊಂಡೆ. ಅಡುಗೆ ಮನೆ ಡೈನಿಂಗಲ್ಲೆಲ್ಲ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ, ಮತ್ತು ಇದು 2 ಡೇಸ್ ವ್ಲಾಗು ನಿಮಗೆ ಹೇಗೆ ಅನ್ನಿಸ್ತು ಅಂತ ಕೂಡ ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ wish you happy new year. ಅಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆದರೆ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ ಫ್ರೆಂಡ್ಸ್. Thank you.